ಸೊ ನೆಕ್ಸ್ಟ್ ಯತ್ನಾಳ್ ಮತ್ತು ಬಣದ ಮೂವ್ ಏನಿರುತ್ತೆ ಮತ್ತು ಬಿಜೆಪಿಯ
ಅಲ್ಲ, ಈಗ ನೀವು ಪ್ರಾದೇಶಿಕ ಪಕ್ಷ ಪ್ರಾದೇಶಿಕ ಪಕ್ಷ ಅನ್ನುವ ಬಗ್ಗೆ ಚರ್ಚೆ ನಡೆದಿದೆ. ಅಷ್ಟು ಸುಲಭ ಅಲ್ಲ ಪ್ರಾದೇಶಿಕ ಪಕ್ಷ.
not easy for
ಈ ಕರ್ನಾಟಕದಲ್ಲಿ ನೋಡಿ, ನೀವು ಘಟಾನುಘಟಿ ನಾಯಕರ ನಾನು ವೆರಿ ಶಾರ್ಟ್ ಟೈಮಲ್ಲಿ ಹೇಳ್ತೀನಿ. ನಿಜಲಿಂಗಪ್ಪನವರು 1969ರಲ್ಲಿ ಇಂದಿರಾ ಗಾಂಧಿಯನ್ನು ಹೊರಗೆ ಹಾಕಿದ್ರು ಇಲ್ಲೇ ಗಾಜಿನ ಮನೆಯಲ್ಲಿ. ನಂತರ ಇಂದಿರಾ ಗಾಂಧಿ ಕಟ್ಟಿದ ಪಕ್ಷ ಕರ್ನಾಟಕದಲ್ಲಿ 72ರಲ್ಲಿ ಅಧಿಕಾರಕ್ಕೆ ಬಂದ ದೇವರಾಜ ಅರಸರು, ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಇದ್ದರು. 72ರಲ್ಲಿ ಸಿಂಡಿಕೇಟ್ ಸೋತು ಹೋಯಿತು. ದೇವರಾಜ ಅರಸರನ್ನು ಚಿಕ್ಕಮಗಳೂರು ಚುನಾವಣೆಯ ನಂತರ ಸಂಜಯ್ ಗಾಂಧಿ ಪಾರ್ಟಿಯಿಂದ ಹೊರಗೆ ಹಾಕಿದರು. 80ರಲ್ಲಿ ದೇವರಾಜ ಅರಸರು ಮುಖ್ಯಮಂತ್ರಿ ಸ್ಥಾನ ಕಳೆದುಕೊಂಡ ನಂತರ 83ರವರೆಗೆ ಒನ್ ಇಲೆಕ್ಷನ್ ಫೆನಾಮಿನನ್. ಅದಾದಮೇಲೆ ನೀವು ಬಂಗಾರಪ್ಪನವ್ರನ್ನ ತೆಗೆದುಕೊಳ್ಳಿ. 94ರಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಕಟ್ಟಿದರು. 8.5% ವೋಟು, ಒಂದು 10 ಶಾಸಕರು. ಎಲ್ಲಿ ನಂತರ ಅವರು BJPಗೆ ಹೋದರು, ಸಮಾಜವಾದಿಗೆ ಹೋದರು, JDSಗೆ ಹೋದರು. ಆ ರೀತಿಯ ಪಯಣವನ್ನು ಮಾಡಬೇಕಾಯಿತು. ಯಡಿಯೂರಪ್ಪನವರು 2013ರಲ್ಲಿ ಒಂದು ಪಾರ್ಟಿ, ಒಂದು ಸಲ ಒನ್ ಇಲೆಕ್ಷನ್ ಫೆನಾಮಿನನ್ ಪಾರ್ಟಿ ಕಟ್ಟಿದ್ರು, 10% ವೋಟ್ ತೆಗೆದುಕೊಂಡ್ರು, 6 ಶಾಸಕರಿದ್ದರು. ನಂತರ ತರಾತುರಿಯಲ್ಲಿ 14ರಲ್ಲಿ ಬಂದು BJP ಸೇರಬೇಕಾಯಿತು.
BJP ಸೇರಿಕೊಂಡ್ರು.
ಹೀಗಿರುವಾಗ ನಿಮಗೆ ಕರ್ನಾಟಕದಲ್ಲಿ ದೇವೇಗೌಡರನ್ನ ಬಿಟ್ಟರೆ ಯಾರು ಪ್ರಾದೇಶಿಕ ಪಕ್ಷ ಕಟ್ಟಿ ಯಶಸ್ವಿಯಾಗಿದ್ದಾರೆ? ದೇವೇಗೌಡರ ಟೈಮಿಂಗ್ ಚೆನ್ನಾಗಿತ್ತು. ಲಿಂಗಾಯತರು ಜನತಾದಳ ಪಾರ್ಟಿ ಬಿಟ್ಟು BJPಗೆ ಹೋದರು. BJPಗೆ ಒಕ್ಕಲಿಗ ನಾಯಕತ್ವ ಇರಲಿಲ್ಲ. ಇಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆದ್ದರಿಂದ ಒಂದು ಲೆಜೆಂಡ್ ಅಂತಕ್ಕಂಥದ್ದು ಬಂತು. JDS 25 ವರ್ಷ ಸರ್ವೈವ್ ಆಯಿತು. ಬಟ್ ಬೇರೆ ಯಾವ ಪ್ರಾದೇಶಿಕ ಪಕ್ಷ ಕರ್ನಾಟಕದಲ್ಲಿ ಸರ್ವೈವ್ ಆಗಿದೆ? ನೀವು ಒಂದು ಪಾರ್ಟಿಯಲ್ಲಿದ್ದಾಗ ನಾಯಕನನ್ನು ನಿಂತು ಬೈಬೋದು, ಆದರೆ ಹೊರಗಡೆ ಬಂದಾಗ ನೀವು ಪಾರ್ಟಿ ಕಟ್ಟಬೇಕಾಗತ್ತೆ, ಪಾಸಿಟಿವ್ ಅಜೆಂಡಾ ಕೊಡಬೇಕಾಗತ್ತೆ.
ಎಲ್ಲ ಬಲಗಳೂ ಬೇಕಾಗತ್ತೆ.
ಆ ಉಂಟಾದು ಬಲ. ನಾನು ಯಾರನ್ನೂ ನಿರಾಕರಿಸ್ತಾ ಇಲ್ಲ. ಪಾಲಿಟಿಕ್ಸ್ನಲ್ಲಿ you cannot shirk away anybody. ಆದರೆ ಯತ್ನಾಳ್ರ ಅಗ್ನಿ ಪರೀಕ್ಷೆ ಶುರು ಆಗಿದ್ದು ಮೊನ್ನೆಯ ಉಚ್ಚಾಟನೆಯ ನಂತರ.
ರೈಟ್, ನೋಡೋಣ ಏನೇನಾಗುತ್ತೆ ಅಂತ. ಇದರೊಂದಿಗೆ ಇವತ್ತಿನ ನ್ಯೂಸ್ ಟಾಕ್ ಮುಗಿಸೋಣ. ಪ್ರಶಾಂತ್, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you, thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.